ಕಾಂಗ್ರೆಸ್ನವರು ಪ್ರಣಾಳಿಕೆ ಒಳಗೆ ಹಾಕಿದ್ರು, ನಮಗೆ ಮೀಸಲಾತಿ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೀವಿ, ನಮಗೆ ಅಧಿಕಾರ ಕೊಡಿ, ಮತ ಕೊಡಿ ಅಂತ ಹೇಳಿ ಇದೇ ಸಿದ್ದರಾಮಯ್ಯನವರು, ಇದೇ ಖರ್ಗೆ ಅವರು, ಇದೇ ಡಿ ಕೆ ಶಿವಕುಮಾರ್ ಅವರು ಪ್ರಣಾಳಿಕೆ ಒಳಗೆ ಹಾಕಿ ಇಡೀ ರಾಜ್ಯ ತುಂಬ ಹೇಳಿ ಮತ ಪಡೆದು ಅಧಿಕಾರಕ್ಕೆ ಬಂದರು. ಮೊದಲನೇ ಸಂಪುಟದ ಸಭೆಯಲ್ಲೇ ಮಾಡ್ತೀವಿ ಅಂತ ಹೇಳಿದ್ರು, ಮೊದಲನೇ ಅಧಿವೇಶನದಲ್ಲೇ ಮಾಡ್ತೀವಿ ಅಂದಿದ್ರು. ಎರಡು ವರ್ಷ ಆಯ್ತು ಮಾಡದೇ ಇರುವುದರಿಂದ ಇವತ್ತು ನಾವು ಅನಿವಾರ್ಯವಾಗಿ ಹೋರಾಟಕ್ಕೆ ಇಳಿತೀವಿ ಅಂದಾಗ ಮತ್ತೆ ತಣ್ಣವರ ಸುತಂತ್ರ ನಾಗಮೋಹನ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಕಮಿಟಿಯನ್ನು ನೇಮಿಸಿ ಮತ್ತೆ ಕಾಲಹರಣ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಅನೇಕ ಬಾರಿ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ನೀವು ಈ ತಿಂಗಳು ಮೂವತ್ತೊಂದರೊಳಗಾಗಿ ಮೀಸಲಾತಿ ಆದೇಶ ಜಾರಿ ಮಾಡದೆ ಹೋದ್ರ ನಾವು ಆಗಸ್ಟ್ ಒಂದರ ನಂತರ ಉಗ್ರ ಹೋರಾಟ ಮಾಡ್ತೇವೆ ಮತ್ತು ಆಗಸ್ಟ್ ಹದಿನೈದರಿಂದ ಈ ರಾಜ್ಯದ ಉದ್ದಗಲಕ್ಕೂ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿಯನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ಅನೇಕ ಬಾರಿ ನಾವು ಹೇಳಿದ್ರು ಹೇಳಿದ್ರು ಕೂಡ ಇವ್ರದ್ದು ಯಾವ ರೀತಿ ಅದಂದ್ರೆ ಕಾಂಗ್ರೆಸ್ ನೀತಿ ಚುನಾವಣೆ ಬಂದಾಗ ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬರ್ತಾನ, ಬಂದ ಮೇಲೆ ಅನ್ಯಾಯ ಮಾಡ್ತಾರ. ಅವರು ಅಸ್ಪೃಶ್ಯರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಮೀಸಲಾತಿ ಕೊಟ್ರೆ ಎಲ್ಲಿ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಹೋಗ್ತದೋ, ಇವರು ಶಿಕ್ಷಣ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಕಾಂಗ್ರೆಸ್ ಅನ್ನ ಬಿಡ್ತಾರೋ ಅನ್ನೋ ಉದ್ದೇಶದಿಂದ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಚುನಾವಣೆ ಬಂದಾಗ ಕುದುರೆ ಮುಂದೆ ಹುಲ್ಲಿಡದಂಗ ಹುಲ್ಲು ತೋರಿಸ್ತಾರ, ಹಾಕುದಿಲ್ಲ. ಕುದುರೆ ಬೆನ್ನತ್ಬೇಕು, ನಮಗೆ ಹುಲ್ಲು ಹಾಕ್ತಾರ ಹಾಕ್ತಾರ. ಆ ರೀತಿ ಜನಾಂಗಕ್ಕೆ ಆಸೆ ತೋರಿಸಿ ಮುಂದೂಡ್ತಕ್ಕಂತ ಕೆಲಸವನ್ನು ಮಾಡಿದಾರ. ಇದನ್ನ ನಾನು ಖಂಡಿಸ್ತೇನೆ. ಆಗಸ್ಟ್ ಹದಿನೈದರ ನಂತರ ಈ ಸರ್ಕಾರದ ವಿರುದ್ಧ ಕಾವೇರಿಯಿಂದ ಭೀಮಾ ನದಿವರೆಗೂ, ಕೊಳ್ಳೇಗಾಲದಿಂದ ಔರಾದ್ವರೆಗೂ ನಾವು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ಅಸಹಕಾರ ಚಳವಳಿ ಮಾಡ್ತೇವೆ. ಯಾವ ತ್ಯಾಗಕ್ಕಾದರೂ ಸಮಾಜ ಯುವಕರು ಸಿದ್ಧರಾಗಿದ್ದಾರ. ಈ ಎಚ್ಚರಿಕೆಯನ್ನ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಾರಾಯಣ ಸ್ವಾಮಿ ಅವರು ಮಂತ್ರಿ ಆಗಿದ್ದಂಥವ್ರು, ಅವರು ಇನ್ನೂ ಹೆಚ್ಚಿನ ವಿವರಗಳನ್ನು ತಮ್ಮ ಮುಂದೆ ಇಡ್ತಾರೆ. ಇರಲಿಲ್ಲ ಮೀಸಲಾತಿ ಆರು.
ಅನೇಕ ಜಾತಿ ಜನಾಂಗದವ್ರನ್ನ ಕಾಲ ಕಾಲಕ್ಕೆ ಎಸ್ ಸಿ ಪಟ್ಟಿಯಲ್ಲಿ ಸೇರಿಸ್ತಾ ಬಂದಿದ್ದರಿಂದ ಇವತ್ತು ಎಸ್ ಸಿಯಲ್ಲಿ ನೂರ ಒಂದು ಜಾತಿಗಳಾಗಿದೆ, ಎಸ್ ಟಿಯಲ್ಲಿ ಐವತ್ತಾರು ಜಾತಿಗಳಾಗಿದೆ. ಹೀಗಾಗಿ ಮೂಲ ಅಸ್ಪೃಶ್ಯರಿಗೆ ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿ ಕಳೆದ ಮೂವತ್ತು ವರ್ಷಗಳಿಂದ ಅಸ್ಪೃಶ್ಯ ಜನಾಂಗದವರು ಮೀಸಲಾತಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವ್ರ ಬೇಡಿಕೆ ಇಷ್ಟೇ, ನಾವು ಬೇರೆಯವ್ರನ್ನ ಪೈಪೋಟಿ ಮಾಡುವಂತ ಪರಿಸ್ಥಿತಿ ಒಳಗೆ ನಮಗೆ ಶಕ್ತಿ ಇಲ್ಲ, ಆ ಕಾರಣಕ್ಕಾಗಿ ನಮಗೆ ಪ್ರತ್ಯೇಕ ಮೀಸಲಾತಿಯನ್ನು ಕೊಟ್ಟಿದ್ರು. ಆ ಸೌಲಭ್ಯ ನಮಗೆ ಸಿಗಬೇಕಾದ್ರೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ, ಒಳ ಮೀಸಲಾತಿ ಹಂಚಿಕೆ ಮಾಡಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ರಿಂದ ಮೂವತ್ತು ವರ್ಷಗಳ ಕಾಲ ಅನೇಕ ರಾಜ್ಯಗಳಲ್ಲಿ, ನಮ್ಮ ನೆರೆ ರಾಜ್ಯ ತೆಲಂಗಾಣ, ಆಂಧ್ರದಲ್ಲಿಯೂ ಹೋರಾಟ ನಡೀತಾ ಇತ್ತು, ಪಂಜಾಬ್ದಲ್ಲಿಯೂ ನಡೀತಾ ಇತ್ತು, ಹರಿಯಾಣದಲ್ಲಿ. ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ
ಉತ್ಸಾಹ ನೋಡಿ ಖುಷಿ ಆಗ್ತದೆ.
ಹೈದರಾಬಾದಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡು ಹೈದರಾಬಾದ್ ಬಂದ್ರು ಪ್ರಧಾನಮಂತ್ರಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ ಮಾದಿಗ ಸಮುದಾಯದ ಒಂದು ದೊಡ್ಡ ಸಮಾವೇಶ ಆಯಿತು ಹೈದರಾಬಾದ್ನಲ್ಲಿ.
ಪ್ರಪಂಚ ಪ್ರಾಣಿಯಾಗಿ ನಿಮ್ಗೆ ಎಲ್ಲಿ ಸರಿ ಅನಿಸ್ತದೆ ಭಾರತ ನನಗೆ ತಲೆ ಕೆಡಿಸ್ಕೊಳ್ತಾರೆ. ನಿಮ್ಮ ಮನಸ್ಸಿಗೆ ಸರಿ ಅನ್ಸಿದ್ದು ರೈಟ್.
ಐದು ಲಕ್ಷಕ್ಕಿಂತಲೂ ಹೆಚ್ಚು ಜನ ಸೇರಿದ್ರು. ಮಂದಕೃಷ್ಣ ಮಾದಿಗರವರ ನೇತೃತ್ವದಲ್ಲಿ ನಡೆದಂತ ಹೋರಾಟ. ಆ ಸಭೆಗೆ ಅಂದಿನ ಮಂತ್ರಿಗಳಾದ ನಾರಾಯಣ ಸ್ವಾಮಿ ಅವರು ಮತ್ತು ನಾನು ಸಭೆಗೆ ಹೋಗಿದ್ವಿ. ಹೋದಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಆ ಐದು ಲಕ್ಷ ಯುವಕರನ್ನು ನೋಡಿ ಭಾವುಕರಾದ್ರು.
ಕಾರಜೋಳ.
ಭಾವುಕರಾಗಿ ಒಂದೇ ಮಾತು ಹೇಳಿದ್ರು, ಮೂವತ್ತು ವರ್ಷಗಳ ಕಾಲ ನೀವು ಒಂಟಿಯಾಗಿ ಹೋರಾಟ ಮಾಡಿದಿರಿ, ಇನ್ನು ಮೇಲೆ ನನ್ನನ್ನು ಈ ಹೋರಾಟಕ್ಕೆ ಜೋಡಿಸ್ಕೊಳ್ಳಿ, ನಿಮಗೆ ಸಾಮಾಜಿಕ ನ್ಯಾಯ ಕೊಡಿಸ್ತಕ್ಕಂತ ಜವಾಬ್ದಾರಿ ನಂದು ಅಂತ ಹೇಳಿ ಅವತ್ತೇ ನಿರ್ಣಯ ಮಾಡಿದ್ರು ಹೈದರಾಬಾದ್ನಲ್ಲಿ ವೇದಿಕೆ ಮೇಲೆ. ಹೋದ ತಕ್ಷಣ ಅಟಾರ್ನಿ ಜನರಲ್ ಅವ್ರನ್ನ, ಸಾಲಿಸಿಟರ್ ಜನರಲ್ ಅವ್ರನ್ನ, ಕಾನೂನು ಇಲಾಖೆ ಅಧಿಕಾರಿಗಳನ್ನ ಮತ್ತು ಪರಿಶಿಷ್ಟ ಜಾತಿ ಇಲಾಖೆ ಅಧಿಕಾರಿಗಳನ್ನ ಕರೆದು ಸಭೆ ಮಾಡಿ ಬಹಳ ಸ್ಪಷ್ಟವಾಗಿ ಪ್ರಧಾನಮಂತ್ರಿಗಳು ಸಂದೇಶವನ್ನು ಕೊಟ್ಟರು. ಆ ಸಂದೇಶ ಏನಂದ್ರೆ, ನನ್ನ ಸರ್ಕಾರ ಎಸ್ ಸಿ ಜನಾಂಗಕ್ಕೆ ಒಳ ಮೀಸಲಾತಿ ಕೊಡ್ಲಿಕ್ಕೆ ಬದ್ಧವಾಗಿದೆ, ಅದನ್ನ ಸುಪ್ರೀಂ ಕೋರ್ಟಿಗೆ ತಿಳಿಸಿ ಅಂತ ಹೇಳಿ ನರೇಂದ್ರ ಮೋದಿಜಿಯವರು ಹೇಳಿದ ನಂತರ ಸಾಲಿಸಿಟರ್ ಜನರಲ್ ರವರು, ಅಟಾರ್ನಿ ಜನ ಅಟಾರ್ನಿ ಜನರಲ್ ರವರು ಸೇರಿ ಅಫಿಡವಿಟ್ ಹಾಕಿ ಕೋರ್ಟ್ನಲ್ಲಿ ವಾದ ಮಾಡಿ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಶೋಷಿತರಿಗೆ, ಶೋಷಿತರಲ್ಲಿ ಅತಿ ಶೋಷಿತರಿಗೆ ನ್ಯಾಯ ಒದಗಿಸಲಿಕ್ಕೆ ಒಳ ಮೀಸಲಾತಿ ಜನಸಂಖ್ಯೆಗೆ ಅನುಗುಣವಾಗಿ ಕೊಡ್ಲಿಕ್ಕೆ ನಮ್ಮ ಸರ್ಕಾರ ಸಿದ್ಧಿದೆ ಅಂತ ಹೇಳಿ ಕೋರ್ಟ್ನಲ್ಲಿ ಹೇಳಿದ ಮೇಲೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸುಪ್ರೀಂ ಕೋರ್ಟಿನ ಏಳು ಸದಸ್ಯರ ನ್ಯಾಯಪೀಠ, ಸಂವಿಧಾನ ಪೀಠದವರು ಆದೇಶ ಮಾಡಿದ್ರು. ಆಯಾ ರಾಜ್ಯಗಳು ಎಲ್ಲೆಲ್ಲಿ ಬೇಡಿಕೆ ಇದೆ ಅಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಅಧಿಕಾರ ಇದೆ, ಕೊಡಬೇಕು ಅಂತಕ್ಕಂಥ ಆದೇಶವನ್ನು ಮಾಡಿದರು. ಅದರ ಪ್ರಯುಕ್ತ ಇವತ್ತು ನಮ್ಮ ನೆರೆ ರಾಜ್ಯ ತೆಲಂಗಾಣ, ಆಂಧ್ರದವರು ಮತ್ತು ಹರಿಯಾಣದವರು, ಪಂಜಾಬ್ದವರು ಮತ್ತು ನಮ್ಮ ತಮಿಳುನಾಡಿನವರು ಎಲ್ಲರೂ ಕೂಡ ಈಗಾಗಲೇ ಮೀಸಲಾತಿಯನ್ನ, ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿದರು ಜನಸಂಖ್ಯೆಗೆ ಅನುಗುಣವಾಗಿ. ಆದರೆ ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ನಡೆದ.